ಸ್ನೇಹಿತರೆ, ಇಂದಿನ ಬಾಲ್ಯ ಹೇಗಿತ್ತು ಅನ್ನೋದಕ್ಕೆ ಒಂದು ಸಣ್ಣ ಪದ್ಯ. ಮಣ್ಣಾಗ ಆಡ್ತಿದ್ವಿ, ಮುಳ್ಳಾಗ ತಿರುಗ್ತಿದ್ವಿ, ಬಿಸಿಲಾಗ ಸುತ್ತಾಡ್ತಿದ್ವಿ, ಉಣ್ಣೋದು ಮರಿತಿದ್ವಿ. ಆದರೂ ಏನೂ ಆಗ್ತಿರಲಿಲ್ಲ, ಎಲ್ಲರೂ ಚೆನ್ನಾಗಿರ್ತಿದ್ವಿ. ಎಷ್ಟೊಂದು ಚಂದಿತ್ತು ನಮ್ಮ ಬಾಲ್ಯ. ಬಾವ್ಯಾಗ ಈಜಾಡ್ತಿದ್ವಿ, ಕೆಸರಾಗ ಉಳ್ಳಾಡ್ತಿದ್ವಿ, ಅಡವ್ಯಾಗ ಅಡ್ಡಾಡ್ತಿದ್ವಿ, ಸಿಕ್ಕಿದ್ದು ಬಾಯಾಡಿಸ್ತಿದ್ವಿ. ಆದರೂ ಏನೂ ಆಗ್ತಿರಲಿಲ್ಲ, ಎಲ್ಲರೂ ಚೆನ್ನಾಗಿರ್ತಿದ್ವಿ. ಎಷ್ಟೊಂದು ಚಂದಿತ್ತು ನಮ್ಮ ಬಾಲ್ಯ. ಸಾಲಿಗೆ ಹೋಗ್ತಿದ್ವಿ, ಪಾಟಿ ಬಳಪ ಒಯ್ತಿದ್ವಿ, ಪಾಟಿ ಮ್ಯಾಲ ಬರಿತಿದ್ವಿ, ಬರೆದಿದ್ದು ಉಗಳಚ್ಚಿ ಒರೆಸ್ತಿದ್ವಿ, ಬಳಪ ಆಡ್ತಿದ್ವಿ, ಅದನ್ನು ತಿಂತಿದ್ವಿ. ಆದರೂ ಏನೂ ಆಗ್ತಿರಲಿಲ್ಲ, ಎಲ್ಲರೂ ಚೆನ್ನಾಗಿರ್ತಿದ್ವಿ. ಎಷ್ಟೊಂದು ಚಂದಿತ್ತು ನಮ್ಮ ಬಾಲ್ಯ. ಒಳಗ ಕಾಲಾಕಿ ಸೈಕಲ್ ಪೆಡಲ ತುಳಿತಿದ್ವಿ, ಎತ್ತಿನ ಗಾಡಿ ಜಿಗದ ಹತ್ತಿದ್ವಿ, ಎಮ್ಮಿ ಮ್ಯಾಲ ಕುಂದಿರ್ತಿದ್ವಿ, ಗಿಡದಾಗ ಜೋತಾಡ್ತಿದ್ವಿ, ಜೇನ ಬಿಡಿಸ್ತಿದ್ವಿ, ಹುಳ ಕಟ್ಸ್ಕೊಳ್ತಿದ್ವಿ. ಆದರೂ ಏನೂ ಆಗ್ತಿರಲಿಲ್ಲ, ಎಲ್ಲರೂ ಚೆನ್ನಾಗಿರ್ತಿದ್ವಿ. ಎಷ್ಟೊಂದು ಚಂದಿತ್ತು ನಮ್ಮ ಬಾಲ್ಯ. ಜಾತಿ ಗೀತಿ ಮಾಡ್ತಿರಲಿಲ್ಲ, ಹೆಣ್ಣು ಗಂಡು ಅಂತಿರಲಿಲ್ಲ, ಗಂಡ ಹೆಂಡತಿ ಆಗ್ತಿದ್ವಿ, ಸಂಸಾರ ಆಟ ಆಡ್ತಿದ್ವಿ, ಹಗಲ ರಾತ್ರಿ ಓಡಾಡ್ತಿದ್ವಿ, ಮನೆ ಮಠ ಮರಿತಿದ್ವಿ. ಆದರೂ ಏನೂ ಆಗ್ತಿರಲಿಲ್ಲ, ಎಲ್ಲರೂ ಚೆನ್ನಾಗಿರ್ತಿದ್ವಿ. ಎಷ್ಟೊಂದು ಚಂದಿತ್ತು ನಮ್ಮ ಬಾಲ್ಯ. ಮೊಬೈಲ್ ಕಂಪ್ಯೂಟರ್ ಬಂದಿರಲಿಲ್ಲ, ರೇಡಿಯೋ ಮಾತ್ರ ಕೇಳ್ತಿದ್ವಿ. ಬೇಕ್ರಿ ತಿಂಡಿ ಗೊತ್ತಿರಲಿಲ್ಲ, ಮಟಗಿ ತಾಲಿಪಟ್ಟಿ ಸವಿತಿದ್ವಿ, ಹಾಲು ಮಜ್ಜಿಗೆ ಕುಡಿತಿದ್ವಿ, ಉಂಡಾಡಿಯಾಗಿ ಅಲಿತಿದ್ವಿ. ಆದರೂ ಏನೂ ಆಗ್ತಿರಲಿಲ್ಲ, ಎಲ್ಲರೂ ಚೆನ್ನಾಗಿರ್ತಿದ್ವಿ. ಎಷ್ಟೊಂದು ಚಂದಿತ್ತು ನಮ್ಮ ಬಾಲ್ಯ. ಹಿಂಗ ಹೇಳ್ತಾ ಹೋದ್ರ ಮುಗಿಯಂಗಿಲ್ಲ ನಮ್ಮ ಕತಿ. ಇರಲಿಲ್ಲ ನಮ್ಗೆ ಯಾವ ಬಂಧ, ಹಕ್ಕಿಯಂಗ ಹಾರಾಡ್ತಿದ್ವಿ. ನಮ್ಮನ್ನ ಕಾಳಜಿ ಮಾಡಾಕ ಇರಲಿಲ್ಲ ಪುರ್ಸೊತ್ತ ಹಡದವರಿಗೆ. ಆದರೂ ಏನೂ ಆಗ್ತಿರಲಿಲ್ಲ, ಎಲ್ಲರೂ ಚೆನ್ನಾಗಿರ್ತಿದ್ವಿ. ಎಷ್ಟೊಂದು ಚಂದಿತ್ತು ನಮ್ಮ ಬಾಲ್ಯ, ಎಷ್ಟೊಂದು ಸಂಭ್ರಮವಿತ್ತು ನಮ್ಮ ಬಾಲ್ಯ. Thank you.